ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ವಲಯ ಅರಣ್ಯಾಧಿಕಾರಿ ಮತ್ತು ಉಪವಲಯ ಅರಣ್ಯಾಧಿಕಾರಿ ಹುದ್ದೆಯ ನೇರ ನೇಮಕಾತಿಯಲ್ಲಿ ಬಿಎಸ್ಸಿ ಅರಣ್ಯಶಾಸ್ತ್ರ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡುವ ಕುರಿತು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ಅರಣ್ಯಶಾಸ್ತ್ರ ವಿದ್ಯಾರ್ಥಿಗಳ ಪದವೀಧರರ ಸಂಘದಿಂದ ಇಂದು ನಗರದ ಸೈನ್ಸ್ ಮೈದಾನದಿಂದ ಡಿಸಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು. ವೃತ್ತಿಪರ ಪದವೀಧರರ ಸಾಮರ್ಥ್ಯ ಮತ್ತು ಅಗತ್ಯವನ್ನು ಅರಿತುಕೊಂಡ ಕರ್ನಾಟಕ ಸರ್ಕಾರವು ಎರಡು ಸಾವಿರದ ಮೂರರಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ವಲಯ ಅರಣ್ಯಾಧಿಕಾರಿ ಹುದ್ದೆಗೆ ಶೇಕಡಾ ಐವತ್ತರಷ್ಟು ಮೀಸಲಾತಿಯನ್ನ ಒದಗಿಸಿದ ನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ವಲಯ ಅರಣ್ಯಾಧಿಕಾರಿ ಹುದ್ದೆಗೆ ಶೇಕಡಾ ಎಪ್ಪತ್ತೈದರಷ್ಟು ಹೆಚ್ಚಿಸಲಾಯಿತು. ಇನ್ನು ಅರಣ್ಯ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳಾದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ವಲಯ ಅರಣ್ಯಾಧಿಕಾರಿ ಮತ್ತು ಉಪವಲಯ ಅರಣ್ಯಾಧಿಕಾರಿ ಹುದ್ದೆಗಳಿಗೆ ಬಿಎಸ್ಸಿ ಅರಣ್ಯಶಾಸ್ತ್ರ ಪದವೀಧರರನ್ನೇ ನೇರವಾಗಿ ನೇಮಕಾತಿ ಮಾಡುವುದರ ಮೂಲಕ ಅರಣ್ಯಶಾಸ್ತ್ರದಲ್ಲಿ ವಿಶೇಷ ಪರಿಣಿತಿ ಹೊಂದಿರುವ ಪದವೀಧರರ ಜ್ಞಾನ ಮತ್ತು ಅನುಭವವನ್ನು ರಚನಾತ್ಮಕವಾಗಿ ಬಳಸಿಕೊಳ್ಳುವುದಕ್ಕೆ ಆಗ್ರಹಿಸಿದರು.
ಕಾಡಿನ ಮಕ್ಕಳು, ಕಾಡಿನ ಮಕ್ಕಳು ಬೇಕೇ ಬೇಕು. We want justice. We want justice. ಅಯ್ಯಯ್ಯೋ ಅಯ್ಯಯ್ಯೋ. Not fifty, not seventy-five. Not fifty, not seventy-five. We study nature. ಅರಣ್ಯಶಾಸ್ತ್ರ ಓದುವವರಿಗೆ ಕಾಡಿನ ಮಕ್ಕಳು, ಕಾಡಿನ ಮಕ್ಕಳು. ಅಯ್ಯಯ್ಯೋ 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 ಅಯ್ಯಯ್ಯೋ. We study nature. We study nature.
ಅರಣ್ಯಶಾಸ್ತ್ರ ಓದುವ ಅರಣ್ಯಶಾಸ್ತ್ರ ಓದುವವರಿಗೆ, ಅರಣ್ಯಶಾಸ್ತ್ರ ಓದುವವರಿಗೆ, ಅರಣ್ಯಶಾಸ್ತ್ರ ಓದುವವರಿಗೆ We want justice! ಬೇಕೇ ಬೇಕು, ಬೇಕೇ ಬೇಕು ಅರಣ್ಯಶಾಸ್ತ್ರ ಓದುವವರಿಗೆ.
ಮತ್ತು ಅರಣ್ಯಶಾಸ್ತ್ರ ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡ್ತಿರುವಂಥ ಮುಖ್ಯ ಉದ್ದೇಶ ಅರಣ್ಯ ಸಂ ಸಂರಕ್ಷಣಾಧಿಕಾರಿ, ವಲಯ ಅರಣ್ಯಾಧಿಕಾರಿ ಮತ್ತು ಉಪವಲಯ ಅರಣ್ಯಾಧಿಕಾರಿ ಹುದ್ದೆ ನೇರ ನೇಮಕಾತಿಯಲ್ಲಿ ಅರಣ್ಯ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಿ ಅಂತ. ಈ ಹಿಂದೆನೂ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ಟ್ರೈಕ್ ಮಾಡಿದ್ವಿ. ಅವಾಗ ನಮಗೆ ಈಶ್ವರ್ ಖಂಡ್ರೆ ಅವರು ಆಶ್ವಾಸನೆ ನೀಡಿದ್ರು, ಇಲ್ಲ ಇದ್ರ ಬಗ್ಗೆ ಪರಿಹರಿಸ್ತೀನಿ ಅಂತ. ಬಟ್ ಇವತ್ತಿನವರೆಗೂ ಅದು ಕಾರ್ಯರೂಪದಲ್ಲಿ ನಮಗೇನು ದೊರಕಿಲ್ಲ. ಇದೇ ಥರ ನಾವು ಎಷ್ಟು ವರ್ಷ ಅಂತ ಸ್ಟ್ರೈಕ್ ಮಾಡೋಣ? ಬೇರೆ ಡಿಪಾರ್ಟ್ಮೆಂಟಲ್ಲಿ ನೀವೆಲ್ಲ ನೋಡ್ಬೋದು, ಅವರಿಗೆಲ್ಲ ಅವ್ರದ್ದೇ ಡಿಪಾರ್ಟ್ಮೆಂಟಲ್ಲಿ ಸೇವೆ ಸಲ್ಲಿಸೋಕೆ ಅವಕಾಶ ಐತಿ. ಆದರೆ ಫಾರೆಸ್ಟ್ರಿ ಓದಂಥ ವಿದ್ಯಾರ್ಥಿಗಳಿಗೆ ಯಾಕೆ ಅವ್ರದ್ದೇ ಡಿಪಾರ್ಟ್ಮೆಂಟಲ್ಲಿ ಸೇವೆ ಸಲ್ಲಿಸೋಕ್ಕೆ ಇಷ್ಟೊಂದು ನಾವು ಸ ಸ್ಟ್ರೈಕ್ ಮಾಡಿ ಕಷ್ಟಪಡಬೇಕು ಯಾಕೆ? ನಾವು ಕಲ್ತಿರೋದೇ ಅದೇ ವಿದ್ಯೆನ, ಅರಣ್ಯನ ಯಾವ ಥರ ಕಾಪಾಡ್ಕೋಬೇಕು ಅನ್ನೋದೇ ಕಲ್ತಿರ್ತೀವಿ. ಹೀಗಿದ್ಮೇಲೆ ಅದನ್ನು ಬಳಸೋಕೆ ಒಂದು ಅವಕಾಶ ಸರ್ಕಾರಕ್ಕೆ ನಮ್ಮಿಂದ ಯಾಕೆ ಕಸಿದುಕೊಳ್ತೈತಿ ಅನ್ನೋದು ನಮಗೆ ಅರ್ಥ ಆಗ್ತಿಲ್ಲ. ಈ ಮೂಲಕ ನಾನು ಸರ್ಕಾರಕ್ಕೆ ಏನು ಮನವಿ ಮಾಡ್ತೇನೆ ಅಂತಂದರೆ, ಆದಷ್ಟು ಬೇಗ A C F, R F ಮತ್ತು ಡಿ ಆರ್ ಎಫ್ ಹುದ್ದೆಯಲ್ಲಿ ನೇರ ನೇಮಕಾತಿಯನ್ನು ಅರಣ್ಯ ವಿ ಶಾಸ್ತ್ರ ವಿದ್ಯಾರ್ಥಿಗಳನ್ನಾಗೆ ಪರಿಗಣಿಸಿ, ನಮಗೆ ಅದನ್ನು ಕಲ್ತಿರ್ತೀವಿ ಅಂದಮೇಲೆ ಉಪಯೋಗಿಸಲು ಒಂದು ಅವಕಾಶ ನೀಡಿ ಅಂತ ಈ ಮೂಲಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತೇನೆ. ಭೂಮಿಕಾ.